ನಮ್ಮ ಮುಖ್ಯಮಂತ್ರಿಗಳ 1 ಲಕ್ಷದ ಬಹುಮಾಡಿ ಯೋಜನೆ ಅಡಿಯಲ್ಲಿ ಅರ್ಜಿ ಹಾಕಿ ಮತ್ತು ಕಾಸು ಕಟ್ಟಿ ಮನೇನ ಪಡ್ಕೊಳ್ಳೋಕ್ಕೆ ಹೋಗುವಂಥ ವ್ಯಕ್ತಿಗಳಿಗಿದು. ಫಸ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಎಲ್ಲ ಮಾಹಿತಿಗಳನ್ನು ಅಪ್ಡೇಟ್ ತೊಗೊಳ್ಳಿ. ನೀವು ಮನೆ ಬೀಗ ತೊಗೊಳಕ್ಕೆ ಮುಂಚೆ ದಯವಿಟ್ಟು ತಮ್ಮ ಮನೆಯಲ್ಲಿ ಒಂದು ಸತಿ ಎಲ್ಲನೂ ನೋಡಿ, ಟೈಲ್ಸ್ ಒಡೆದೋಗಿದೆಯಾ, ಏನಿದೆ, ಓಲ್ಡ್ರಸ್ ಎಲ್ಲೆಲ್ಲಿ ಹಾಕಿದ್ದಾರೆ, ಏನಿದೆ ಅಂತ. ದಯವಿಟ್ಟು ಆ ಥರ ಇತ್ತಂದರೆ ನೀವು ಚೆಕ್ ಲಿಸ್ಟಲ್ಲಿ ಸೈನ್ ಮಾಡೋಕ್ಕೆ ಹೋಗ್ಬಿಡಿ. ಏನಾದರೂ ಪ್ರಾಬ್ಲಮ್ ಇತ್ತಂದರೆ ಅದನ್ನು ಸರಿಪಡಿಸಿದ್ಮೇಲೆ ನೀವು ಚೆಕ್ ಲಿಸ್ಟಿಗೆ ಸೈನ್ ಮಾಡಬೇಕಾಗತ್ತೆ. ಫಸ್ಟೇ ಸೈನ್ ಮಾಡೋಕ್ಕೆ ಕೊಟ್ಟರೆ ಆ ಚೆಕ್ ಲಿಸ್ಟ್ ಅಲ್ಲ. ನಿಮ್ಮ ಮನೆ ಫಸ್ಟು ಹೋಗಿ ಎಲ್ಲ ಕಡೆಯೂ ನೋಡಿ, ಎಲ್ಲ ಕರೆಕ್ಟಾಗಿದ್ದರೆ ಮಾತ್ರ ನೀವು ಚೆಕ್ ಲಿಸ್ಟಲ್ಲಿ ಸೈನ್ ಮಾಡಿ ಕೊಡಬೇಕು. ಯಾಕಂದರೆ ಓಲ್ಡ್ರು ಬಂದು ಈ ಡೋರ್ ಓಪನ್ ಮಾಡೋ ಕಡೆ ಅದು ಹೊಡಿತಾ ಇರುತ್ತೆ, ಅಲ್ಲಿದ್ದರೆ, ಮತ್ತು ಆ ಥರ ಟೈಲ್ಸ್ ಒಡೆದೋಗಿದ್ರೆ, ಏನಾದರೆ ಇದ್ದಿದ್ರೆ, ಮನೆ ಸೋರ್ತಾ ಇದ್ದರೆ, ಇಲ್ಲ ಏನಾದರೂ ಒಂದು ಇದ್ದರೂ ಕೂಡ ದಯವಿಟ್ಟು ಅದನ್ನು ನೀವು ಚೆಕ್ ಲಿಸ್ಟಲ್ಲಿ ಸೈನ್ ಮಾಡೋಕ್ಕೆ ಹೋಗ್ಬೇಡಿ. ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ನಿಮ್ಮ ಸ್ಥಳದಲ್ಲಿ ಮೇಂಟೆನೆನ್ಸ್ ಅಂತ ಯಾರು ಕೊಟ್ಟಿರ್ತಾರೋ ಅವರು ಅದೆಲ್ಲ ರೆಡಿ ಮಾಡಿ ಕೊಟ್ಟಿದ್ಮೇಲೆ ನೀವು ಸೈನ್ ಮಾಡಿಕೊಡಿ. ಧನ್ಯವಾದ.